ಕುರಿಶೆಡ್ಗೆ ಬೆಂಕಿ ನಲವತ್ತು ಕುರಿಗಳು ಸಜೀವ ದಹನ ಶ್ರೀನಿವಾಸಪುರ ತಾಲೂಕಿನಲ್ಲಿ ಭೀಕರ ಅಗ್ನಿ ದುರಂತ ಸಂಭವಿಸಿದ್ದು ಆಕಸ್ಮಿಕವಾಗಿ ಕುರಿ ಶೆಡ್ಗೆ ಬೆಂಕಿ ಬಿದ್ದ ಪರಿಣಾಮ ಸುಮಾರು ನಲವತ್ತು ಕುರಿಗಳು ಸಜೀವ ದಹನವಾಗಿದೆ ಇದರಿಂದ ರೈತರಿಗೆ ಅಪಾರ ನಷ್ಟ ಉಂಟಾಗಿದೆ ಈ ದುರದೃಷ್ಟಕರ ಘಟನೆಯು ಗುರುವಾರ ಬೆಳಗಿನ ಜಾವ ಮೂರು ಗಂಟೆಯ ಸಮಯದಲ್ಲಿ ನಡೆದಿದ್ದು ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿ ಗ್ರಾಮ ಪಂಚಾಯಿತಿಯ ವರ್ತನಹಳ್ಳಿ ಗ್ರಾಮದ ತಿಮ್ಮಯ್ಯ ಎಂಬ ರೈತರಿಗೆ ಸೇರಿದ ಕುರಿ ಶೆಡ್ಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ್ದು ಕ್ಷಣಾರ್ಥದಲ್ಲಿ ಶೆಡ್ ಬೆಂಕಿಯ ಕೆನ್ನಾಲಿಗೆಗೆ ಆಹುತಿಯಾಗಿದೆ ಬೆಂಕಿ ಕಾಣಿಸಿಕೊಂಡ ಕೂಡಲೇ ಸಾರ್ವಜನಿಕರು ಬೆಂಕಿ ನಂದಿಸಲು ಅರಸಹಸಪಟ್ಟರು ಆದರೆ ಅಷ್ಟರಲ್ಲಿ ಬಹುತೇಕ ಕುರಿಗಳು ಸುಟ್ಟು ಕರಕಲಾಗಿದ್ದವು ಸುಮಾರು ನಲವತ್ತು ಕುರಿಗಳು ಸಾವನ್ನಪ್ಪಿವೆ ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ ಮತ್ನಹಳ್ಳಿ ಗ್ರಾಮ ನಿಂಬೇಡಿ ಗ್ರಾಮ ಪಂಚಾಯತ್ ಅಂತೇಳಿ ಬರುವುದು ರಾತ್ರಿ ಒಂದು ಮಕ್ಕಳಿಂದ ಎರಡು ಗಂಟೆ ಹೊತ್ತಿನಲ್ಲಿ ಯಾರು ಕಿರಿಗಾಡಿಗಳು ಪೆಟ್ರೋಲ್ ಹಾಕಿ ಒಂದು ಕುರಿ ಸುಟ್ಟು ಬೆಂಕಿ ಹಾಕಿದಾರೆ ಸರ್ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕುರಿಗಳು ಆ ಬೆಂಕಿಯಲ್ಲಿ ಬಂದು ಸುಟ್ಟು ಸುತ್ತೆ ಸರ್ ಇನ್ನು ಮುಕ್ಕಿದ್ದ ಕುರಿಗಳು ಸ್ವಲ್ಪ ಗಾಯಗಳಾಗಿ ಅದನ್ನು ಸರ್ ಯಾರಂತೂ ಗೊತ್ತಿಲ್ಲ ಕುರುಗಿಲ್ ಮೇಲೆ ಇಲ್ಲ ಇಲ್ಲಾಂದ್ರೆ ಲೋನ್ ಅಂತಂದ್ರೆ ಏನಾದರೂ ಇದೆಯಾ ಕುರುಗಿಲ್ ಲೋನ್ ಮೇಲೆ ಇಲ್ಲ ಸರ್ ಇನ್ಶೂರೆನ್ಸ್ ಏನೂ ಇಲ್ಲ ಪೊಲೀಸವ್ರು ಏನಾದ್ರು ಬಂದಿದ್ರೆ ಹಾಂ ಸರ್ ಒಂದೂ ಒಂದೊಂದು ಪೊಲೀಸವ್ರಿಗೆ ಫೋನ್ ಮಾಡಿದ್ವಿ ಅವ್ರು ಬಂದು ವರದಿ ತಗೊಂಡು ಹೋಗಿದ್ದಾರೆ ಈಗ ತಹಸೀಲ್ದಾರ್ ಸರ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ ಅವರು ನಾವು ಈವಾಗ ಬರ್ತಾಯಿದ್ದ ವಿಸಿಟ್ ಕೊಡ್ತೀವಿ ಅಂತ ಹೇಳಿದ್ರು ಅದೇ ರೀತಿಯಾಗಿ ಆರ್ ಎ ಮಂಜು ಸರ್ಗು ಇನ್ಫಾರ್ಮ್ ಮಾಡಿದೆ ಅವರು ಬರ್ತೀವಿ ಬರೋವರೆಗೂ ಅವೆಲ್ಲ ಇದ್ದಬೇಡ್ ಹಂಗೆ ಇರ್ತೀವಿ ಅಂದರು ಈಗ ಪಂಚಾಯತಿ ಪಿ ಒ ಆಫೀಸರ್ಸ್ಗೂ ಇನ್ಫಾರ್ಮ್ ಮಾಡಿದ್ವಿ ಸರ್ ಈಗ ಅವರೂ ಬರ್ತಾಯಿದ್ವಿ ಅಂತ ಹೇಳಿದ್ರು ಸರ್ ಅದೇ ಈ ಥರ ಆಗಿರೋದ್ರಿಂದ ತುಂಬ ದುಃಖದಲ್ಲಿ ಇದ್ದಾರೆ ಸರ್ ಬಡ ಬಡವರು ಕೂಲಿ ಮಾಡಿಕೊಂಡು ಕುರಿಗಳ ಜೀವನ ಕುರಿಗಳು ಸಾಕೊಂಡು ಜೀವನ ಮಾಡ್ತಿದ್ರು ಈಗ ಈ ಥರ ಒಂದು ಪರಿಸ್ಥಿತಿ ಮಾಡಿದ ಆಗಿದೆ ಸರ್ ದಯವಿಟ್ಟು ಅದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿ 那老师说，你妈。